ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಯಜಮಾನ ಸಿನಿಮಾ ಬಿಡುಗಡೆಯಾಗಿ ಎರಡನೇ ವಾರ ಯಶಸ್ವಿ ಪ್ರದರ್ಶನ ಕಾಣ್ತಿದೆ. ಪಕ್ಕಾ ಫ್ಯಾಮಿಲಿ ಎಂಟರ್ಟೈನರ್ ಕತೆ ಇದಾಗಿದ್ದು ಎಲ್ಲ ವರ್ಗದ ಪ್ರೇಕ್ಷಕರಿಗೆ ಇಷ್ಟವಾಗಿದೆ. ಯಜಮಾನ ಚಿತ್ರ ಬಿಡುಗಡೆಗೂ ಮುಂಚೆ ಈ ಚಿತ್ರದ ಎಲ್ಲ ಹಾಡುಗಳು ಬಹುದೊಡ್ಡ ಹಿಟ್ ಆಗಿತ್ತು. ಅದರಲ್ಲೂ ಮೊದಲ ಹಾಡು ಶಿವನಂದಿ ಅತಿ ದೊಡ್ಡ ಸಕ್ಸಸ್ ಕಂಡಿತ್ತು. ಇದೀಗ ಈ ಹಾಡಿನ ವಿಡಿಯೋ ವರ್ಷನ್ ಬಿಡುಗಡೆಯಾಗ್ತಿದೆ. ಡಿ ಬೀಟ್ಸ್ ಯೂಟ್ಯೂಬ್ ಚಾನೆಲ್ನಲ್ಲಿ ಶಿವನಂದಿ ವಿಡಿಯೋ ಹಾಡು ಬಿಡುಗಡೆಯಾಗಿದೆ. ಚೇತನ್ ಕುಮಾರ್ ಈ ಹಾಡಿಗೆ ಸಾಹಿತ್ಯ ಬರೆದಿದ್ದು, ಹರಿಕೃಷ್ಣ ಸಂಗೀತ ನೀಡಿದ್ದಾರೆ. ದರ್ಶನ್, ರಶ್ಮಿಕಾ, ತಾನ್ಯಾ ಹೋಪ್, ದೇವರಾಜ್ ಠಾಕೂರ್, ಅನೂಪ್ ಸಿಂಗ್, ರವಿಶಂಕರ್, ಸಾಧು ಕೋಕಿಲ ಅಭಿನಯದ ಈ ಚಿತ್ರವನ್ನ ಹರಿಕೃಷ್ಣ ಮತ್ತು ಪಿ ಕುಮಾರ್ ನಿರ್ದೇಶನ ಮಾಡಿದ್ರು. ಶೈಲಜನಾಗ್ ನಿರ್ಮಿಸಿದ್ರು. ಇನ್ನು ಆ ಸಿನಿಮಾ ಮೊದಲ ದಿನ ಇಷ್ಟು ಕಲೆಕ್ಷನ್ ಮಾಡಿದ್ಯಂತೆ, ಈ ಸಿನಿಮಾ ಮೊದಲ ಮೂರು ದಿನಕ್ಕೆ ರೆಕಾರ್ಡ್ ಬ್ರೇಕ್ ಮಾಡಿದ್ಯಂತೆ, ಅದು ಅಷ್ಟು ಕೋಟಿ ಗಳಿಸಿದೆ, ಇದು ಇಷ್ಟು ಕೋಟಿ ಗಳಿಸಿದ್ಯಂತೆ. ಹೀಗೆ ಕನ್ನಡ ಸಿನಿಮಾ ಒಂದು ರಿಲೀಸ್ ಆದ ಬಳಿಕ ಗಾಂಧಿನಗರದಲ್ಲಿ ಬಗೆ ಬಗೆಯ ಮಾತುಗಳು ಕೇಳಿಬರುತ್ತೆ. ಆದ್ರೆ ಯಾರೊಬ್ಬರು ನಿಖರವಾದ ಮಾಹಿತಿಯನ್ನ ಬಿಟ್ಕೊಡಲ್ಲ. ನಿಮ್ಮ ಚಿತ್ರದ ಕಲೆಕ್ಷನ್ ಎಷ್ಟು ಅಂತ ಕೇಳಿದ್ರೆ ಹಾಕಿದ ಬಂಡವಾಳಕ್ಕಿಂತ ಲಾಭ ಬಂದಿದೆ, ರೆಕಾರ್ಡ್ ಬ್ರೇಕ್ ಮಾಡಿದೆ ಅಂತ ಹೇಳ್ತಾರೆ ಹೊರತು ಪಕ್ಕಾ ಅಂಕಿ ಅಂಶಗಳನ್ನ ಅಧಿಕೃತವಾಗಿ ಬಹಿರಂಗಪಡಿಸಿಲ್ಲ. ಈ ಬಗ್ಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನೇರವಾಗಿ ಉತ್ತರಿಸಿದ್ದಾರೆ. ಕಲೆಕ್ಷನ್ ಬಗ್ಗೆ ಜನರು ಮಾತನಾಡೋದೇ ಸರಿ, ಯಾವುದು ಸತ್ಯವಲ್ಲ ಅಂತ ಡಿ ಬಾಸ್ ಪರೋಕ್ಷವಾಗಿ ಬಿಚ್ಚಿಟ್ಟಿದ್ದಾರೆ. ಹಾಗಾದ್ರೆ ಕನ್ನಡ ಸಿನಿಮಾಗಳ ಕಲೆಕ್ಷನ್ ಸುಳ್ಳ? ಯಾಕೆ ಯಾರೂ ಅಧಿಕೃತವಾಗಿ ಹೇಳಲ್ಲ? ಈ ಬಗ್ಗೆ ದರ್ಶನ್ ಏನ್ ಹೇಳ್ತಾರೆ? ಕಲೆಕ್ಷನ್ ಅಂಕಿಅಂಶ ತಗೊಂಡು ನೀವೇನ್ ಮಾಡ್ತೀರಾ? ಎಲ್ಲರದ್ದು ಊಹಾಪೋಹ ಬಿಡಿ ಎಂದಿದ್ದಾರೆ. ಎಲ್ಲರದ್ದೂ ಊಹಾಪೋಹಗಳನ್ನ ಹಾಕಿಕೊಂಡಿರೋದನ್ನ ಅಷ್ಟೇ ನಾವು ನೋಡಿರೋದು. ನಾವ್ ಇಂಡಸ್ಟ್ರಿಯಲ್ಲಿ ಇಷ್ಟು ದಿನ ಮಣ್ಣೆತ್ತಿದ್ದೀವಿ. ಯಾವ ಸಿನಿಮಾ ಯಾವ ಥಿಯೇಟರ್ನಲ್ಲಿ ಓಡಿದ್ರೆ ಎಷ್ಟು ದುಡ್ಡು ಬರುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರೋದೆ. ಇದು ಕ್ಲೀನ್ ಪಿಕ್ಚರ್ ಅಂತ ದರ್ಶನ್ ಓಪನ್ ಆಗಿ ಮಾತನಾಡಿದ್ದಾರೆ.